ನಮಸ್ಕಾರ, Zee Kannada Newsಗೆ ಸ್ವಾಗತ. ನಾನು ಮಧು ನಾಗೇಶ್. ವೀಕ್ಷಕರೇ, ಇವತ್ತು ನನ್ನ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಅವ್ರು ಯಾರು ಅನ್ನೋದು ಈಗಾಗಲೇ ನಿಮಗೆ ಗೊತ್ತಿರುತ್ತೆ. ನಾನಂತೂ ತಡ ಮಾಡಲ್ಲ, ಅವ್ರನ್ನ ಮಾತಾಡಿಸ್ತೀನಿ. ಅವ್ರು ಏನೇನ್ ಹೇಳ್ತಾರೆ ಅನ್ನೋದನ್ನ ನೀವು ಕೂಡ ಕೇಳಿ ನೋಡಿ ಎಂಜಾಯ್ ಮಾಡಿ. ಎಸ್, ನನ್ ಜೊತೆ ಇದ್ದಾರೆ ಜೂನಿಯರ್ ರವಿಚಂದ್ರನ್ ರವರು. ಎಸ್ ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ನಾನ್ ನಿಮ್ ಜೊತೆ ಮಾತಾಡ್ಸಕ್ಕಿಂತ ಮುಂಚೆ ಒಂದೇ ಒಂದ್ ಡೈಲಾಗ್ ಹೇಳ್ಬಿಡಿ ಪ್ಲೀಸ್.
<laughs> ಈ ಕ್ರೇಜಿ ಸ್ಟಾರ್ ಸೃಷ್ಟಿ ಮಾಡಿರೋದು ಈ ಜನ, ಇಷ್ಟರ ಮಟ್ಟಿಗೆ ಬಯಸಿರೋದು ಈ ಜನನೇ. ನಾ ಗೆದ್ದಾಗ ಮಾತ್ರ ಜೊತೆಗಿದ್ರು ಅನ್ಕೋಬೇಡ, ನಾವು ಸೋತಾಗೂ ಜೊತೆಗಿದ್ರು. ಈಗ ಈ ವೇದಿಕೆಗೆ ಜೊತೆಗಿರ್ತಾರೆ ಈ ಜನ.
ವಾವ್, ಅದೇ ಲುಕ್ಕು, ಅದೇ ಸ್ಟೈಲು, ಅದೇ ಮ್ಯಾನರಿಸಮ್. ನಿಜಕ್ಕೂ ಕೂಡ ನೀವೆಲ್ಲೂ ಜೂನಿಯರ್ ರವಿಚಂದ್ರನ್ ಸರ್ ಅಂತ ಅನ್ಸೋದೇ ಇಲ್ಲ, ರಿಯಲ್ ಕ್ರೇಜಿ ಸ್ಟಾರ್ ತರನೇ ಅನ್ಸ್ತೀರಾ. ಇದ್ರ ಬಗ್ಗೆ ನಮಗಂತೂ ಕ್ಯೂರಿಯಾಸಿಟಿ ಇದೆ. ಸೊ ಅಂದ್ರೆ ನೀವು ಈ ಫೀಲ್ಡ್ಗೆ ಹೇಗೆ ಬಂದ್ರಿ ಅಂತ. ಅದಕ್ಕೂ ಮುಂಚೆ ಮತ್ತೊಂದು ಕ್ಯೂರಿಯಾಸಿಟಿ ಅಂದ್ರೆ ನಿಮ್ಮ ರಿಯಲ್ ಲೈಫ್ ಬಗ್ಗೆ ನಮ್ಗಿರುವಂಥದ್ದು. ಅಂದ್ರೆ ಜೂನಿಯರ್ ರವಿಚಂದ್ರನ್ ಆಗೋಕ್ಕಿಂತ ಮುಂಚೆ ನೀವೇನಾಗಿದ್ರಿ? ನಿಮ್ ಹೆಸರು ರಾಜೇಶ್ ಅಂತ ಅದೊಂದೇ ಗೊತ್ತು ನಮಗೆ, ಅದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ, ನಮ್ಮ ವೀಕ್ಷಕರಿಗೂ ಅಷ್ಟೇ. ಸೊ ನೀವು ಈ ರವಿಚಂದ್ರನ್ ಕ್ಯಾರೆಕ್ಟರ್ ಬರಕ್ಕಿಂತ ಮುಂಚೆ ರಾಜೇಶ್ ಆಗಿ ಏನ್ ಕೆಲಸ ಮಾಡ್ತಾ ಇದ್ರಿ? ನಿಮ್ಮ ಜೀವನದ ಕುರಿತು, ನೀವು ಬೆಳೆದು ಬಂದಿದ್ದ ಹಾದಿ, ನಿಮ್ಮ ಬಾಲ್ಯದ ಬಗ್ಗೆ ಹೇಳಿ ಸರ್ ಪ್ಲೀಸ್.
ನಾನು ಬಾದಾಮಿ ತಾಲೂಕು ಬೇಲೂರು ಗ್ರಾಮದವನು. ನನಗೆ 3 ಜನ ಮಕ್ಕಳು, ಮನೆಯಲ್ಲಿ ತಂದೆ ತಾಯಿ ಇದ್ದಾರೆ. ನನ್ನ ಕುಟುಂಬ ಒಂದು 7 ಜನ, ಒಂದು ಸಣ್ಣ ಕುಟುಂಬ. ತಕ್ಕ ಮಟ್ಟಿಗೆ ಒಂದು ಬಟ್ಟೆ ಶಾಪ್ ಇದೆ ನನ್ನದು ಪಾರ್ಟ್ ಟೈಮ್ಗೆ. ಇದು ಈ ವೃತ್ತಿ ಬಂದು ನಾನು 10 ವರ್ಷ ಆಯ್ತು ಇವಾಗ. ಜೂನಿಯರ್ ಅಂತ ಒಂದು ಸ್ಟೇಜ್ ಮೇಲೆ ಒಂದು ಆ್ಯಕ್ಟಿಂಗ್ ಮಾಡೋಕತ್ತಿ 10 ವರ್ಷ ಆಯಿತು. ಅದಕ್ಕೆ ಮುಂಚೆ ಒಂದು 5 ವರ್ಷ ಹಿಂದೆ ನಾನು ರವಿಚಂದ್ರನ್ ಥರ ಕಾಣ್ತಾ ಇದ್ದೆ, ಬಟ್ ಆ್ಯಕ್ಟ್ ಮಾಡ್ತಾ ಇರ್ತಿದ್ದಿಲ್ಲ. ವೇದಿಕೆ ಅವಕಾಶ ತೊಗೊಂಡಿದ್ದಿಲ್ಲ ನಾನು, ಬೇಡಪ್ಪ ನಮಗೆ ಯಾಕೆ ಬೇಕು ಅಂತ.
ಇನ್ನು ರಾಜೇಶ್ ಅವರು ಏನ್ ಓದಿದ್ದಾರೆ ಅಂದ್ರೆ ನಿಮ್ಮ ಎಜುಕೇಶನ್ ಬಗ್ಗೆ ಹೇಳಿ.
ಶಿಕ್ಷಣ ನಾನು ಕಲ್ತಿರೋದು ಕಡಿಮೆನೇ. ರವಿ ಸರ್ ಹಾಗೆ ನಾನು ಕೂಡ ಕಡಿಮೆ ಶಿಕ್ಷಣ ಓದಿದ್ದೇನೆ, ಬರೀ SSLC ಓದಿದ್ದೇನೆ. ಆದರೂ SSLC ಹೆಂಗೆ ಓದಿದ್ದೇನೆ ಅಂದರೆ, 6 ತಿಂಗಳು ಮನೆಯಲ್ಲಿ ನಾನು ಬಿಸ್ನೆಸ್ ಮಾಡ್ಕೋತಾ 6 ತಿಂಗಳು ಸ್ಕೂಲ್ ಹೋಗಿದ್ದೇನೆ. ಹಂಗೆ ಪಾಸ್ ಮಾಡಿಬಿಟ್ಟಿದ್ದಾರೆ ನಮಗೆ ಆ ಥರ. ಯಾಕಂದ್ರೆ ಮನೆಯಲ್ಲಿ ಒಂದು ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ನಮಗೆ ಕಡಿಮೆ. ನಾವು ಒಂಚೂರು ನಮ್ಮ ಅಪ್ಪ ಅಮ್ಮನ ಜೊತೆ ನಾವು ಕೆಲಸ ಮಾಡಿದಾಗ ಮನೆ ನಡೀತಿತ್ತು. ಆ ಥರ ಒಂದು ಸಂದರ್ಭ ಇತ್ತು. ಹೀಗಾಗಿ ನಾವು ಮುಂದೆ ಕಲೀಲಿಕ್ಕೆ ಆಗಲಿಲ್ಲ.
ಜಾಸ್ತಿ ಓದ್ಲಿಕ್ಕಾಗಿಲ್ಲ.
ನನಗೆ ಮುಂಚೆಯಿಂದ ನನಗೆ ಹ್ಯಾಬಿಟ್ಸ್ ಏನಪ್ಪ ಅಂದರೆ ಆರ್ಟು, ಅಂದರೆ ಚಿತ್ರಕಲೆ ಆರ್ಟಿಸ್ಟ ನಾನು. ಈಗ ನೀವು ಕೂತಿರಲ್ಲ, ನಿಮ್ಮನ್ನೇ ನಾನು ಒಂದು 10 ನಿಮಿಷ ನೀವು ಹಿಂಗೆ ಕೂತ್ಕೊಂಡ್ಬಿಟ್ರೆ ನಿಮ್ಮದೇ ಚಿತ್ರ ಬಿಡಿಸಿಬಿಡ್ತಿದ್ದೆ ನಾನು. ಆ ಥರ ಒಂದು ಚಿಕ್ಕವನಿಂದ ನನಗೊಂದು ಹಾಬಿ ಅದು. ಆ ಹಾಬಿನೇ ಈಗ ನಾನು ಈ ಲೆಕ್ಕಕ್ಕೆ ತಂದು ನಿಂದಿಸುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ನಾನು ಇನ್ನೊಬ್ಬರನ್ನ ಕಾಪಿ ಮಾಡಿ ತೋರಿಸೋ ಒಂದು ಕಲೆ ಇತ್ತು. ಬಟ್ ಇನ್ನೊಬ್ಬರನ್ನೇ ನಾನು ಹೋಲ್ತೀನಿ ಅನ್ನೋದು ಅದು ನನಗೆ ಕನಸು ಮನಸ್ಸಿನಾಗ ಇದ್ದಿದ್ದಿಲ್ಲ, ಆಗ್ಬೇಕಂತೂ ಇದ್ದಿದ್ದಿಲ್ಲ. ಅದೇನೋ ದೇವ್ರ ಇಚ್ಛೆ, ತಂದೆ ತಾಯಿ ಆಶೀರ್ವಾದ, ಕರ್ನಾಟಕದ ಅಭಿಮಾನಿಗಳ ಆಶೀರ್ವಾದ, ಹಾಗೆ ನಮ್ಮ ಕ್ರೇಜಿ ಸ್ಟಾರ್ ನಮ್ಮ ಪಾಲಿಗೆ ದೇವರಾಗಿ ಅವರ ನೆರಳಾಗಿ ನಾನು ಬದುಕ್ತಾ ಇದ್ದೇನೆ. ಅವ್ರ ಹೆಸರು ಹೇಳ್ಕೊಂತ ನಾನು ದಿನ 2 ಹೊತ್ತು ಊಟ ಮಾಡ್ತಾಯಿದ್ದೇನೆ. ಅವರ ಆಶೀರ್ವಾದ, ಕನ್ನಡ ಜನತೆ ಆಶೀರ್ವಾದ, ಹಾಗೆ ನಮ್ಮ ಆರ್ಕೆಸ್ಟ್ರಾ ಟೀಮ್ದಲ್ಲಿ ನಾನು ಹೆಚ್ಚಾಗಿ ತೊಡಗೋದು. ಇಡೀ ನಮ್ಮ ಕರ್ನಾಟಕದ ಎಲ್ಲ ಆರ್ಕೆಸ್ಟ್ರಾ ಓನರು ಪರಿಚಯ. ಅವರ ಒಂದು ಶ್ರೇಯಸ್ಸು, ಅವರ ಒಂದು ಪ್ರೀತಿ ನಮ್ಮ ಮೇಲೆ ಇದೆ. ಇಲ್ಲಿವರೆಗೂ ಜರ್ನಿ ನಂದು ನಡೀತಾ ಇದೆ.
ಅಂದ್ರೆ ನೀವು ಈ ಫೀಲ್ಡ್ಗೆ ಬರೋಕ್ಕಿಂತ ಮುಂಚೆ ಏನಾಗಬೇಕು ಅಂದ್ರೆ ಎಲ್ರಿಗೂ ಕೂಡ ಒಂದು ಆಸೆ ಇರುತ್ತೆ, ನಾನು ಇಂಜಿನಿಯರ್ ಆಗ್ಬೇಕು, ಚೆನ್ನಾಗಿ ಓದಿ ಡಾಕ್ಟರ್ ಆಗ್ಬೇಕು ಅಂತೆಲ್ಲ. ಸೊ ನೀವ್ ಏನಾಗ್ಬೇಕು ಅಂತ ಅಂದ್ಕೊಂಡಿದ್ರಿ?
ಅದೇ ನಾನು ಆರ್ಟಿಸ್ಟ್ ಇರುವಾಗ ನಾನು ಯಾವುದಾದ್ರೂ ಒಂದು ಸ್ಕೂಲು ಡ್ರಾಯಿಂಗ್ ಮಾಸ್ಟರ್ ಆಗಬೇಕಂತ ಒಂದು ಆಸೆ ಇತ್ತು. ಬಟ್ ನಾವು ಓದೋ ಕಾಲಕ್ಕೆ ಅದು ಇಲ್ಲಿ ಹೊರಗಡೆ ಏನಿತ್ತಪ್ಪ ಅಂದರೆ ಡ್ರಾಯಿಂಗ್ ಸ್ಕೂಲ್ಗಳು ಕಡಿಮೆ ಒಂದು ತರಗತಿಯಲ್ಲಿ ಇದ್ವು ಅವು. ಅಂದರೆ ಮುಂದೆ ಇದಕ್ಕೆ ಭವಿಷ್ಯ ಇಲ್ಲ ಅಂತ ಅನಿಸ್ಬಿಡುತ್ತೆ ನಮಗೆ. ಅವಾಗ ಏನು ಮಾಡಬೇಕಂತ ಹೊಳೆದೆ. ಇದರ ಜೊತೆಗೆ ಫೋಟೋಗ್ರಫಿ ಲೈನ್ ತೊಗೊಂಡೆ ನಾನು. ಫೋಟೋಗ್ರಾಫರ್ ಆಗಿಬಿಟ್ಟೆ ನಾನು. ಈ ಫೀಲ್ಡ್ SSLC ಮುಗಿಸಿದ ತಕ್ಷಣ ಫೋಟೋಗ್ರಾಫರ್ ಆದೆ. ಆ ಫೋಟೋಗ್ರಾಫಿ ಜೀವನ ಇಲ್ಲಿವರೆಗೂ ನನ್ನ ತೊಗೊಂಡು ಬಂದಿದೆ. ಇವಾಗೂ ಕೂಡ ನಾನು ಫೋಟೋಗ್ರಾಫಿ ಬಿಟ್ಟಿಲ್ಲ, ಇವಾಗೂ ಫ್ರೀ ಟೈಮ್ ಮಾಡ್ತಾ ಇರ್ತೀನಿ. ಆದರೆ ನನಗೆ ಈಗ ಬಿಡು ಇಲ್ಲ. ಈಗ 90% ಈ ವೇದಿಕೆಗಳ ಅವಕಾಶಗಳು ಸಿಗ್ತಾ ಇರುವಾಗ ಫೋಟೋಗ್ರಫಿ ಜಾಯಿನ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ನನ್ನ ಬದಲು ನನ್ನ ಮನೆಯಲ್ಲಿ ನನ್ನ ಮಗ ಸಾಥ್ ಕೊಟ್ಟಿದ್ದಾನೆ, ನನ್ನ ಹೆಂಡತಿ ಸಾಥ್ ಕೊಟ್ಟಿದ್ದಾಳೆ. ಅವರೆಲ್ಲ ವರ್ಕ್ ಮಾಡ್ತಾರೆ ಇವಾಗ ಫೋಟೋಗ್ರಾಫಿ. ನನ್ನ ಮಗನೇ ಮೇಂಟೈನ್ ಮಾಡ್ತಾನೆ ಇವಾಗ ಈ ಸದ್ಯ.
ಓಕೆ, ಅದಾದ್ಮೇಲೆ ಈಗ ಯಾವಾಗ ನೀವು ನಾನು ರವಿಚಂದ್ರನ್ ಅವ್ರ ತರ ಕಾಣಿಸ್ತಾ ಇದ್ದೀನಿ, ಅವ್ರ ತರನೇ ಇದ್ದೀನಿ ಅಂತ ನಿಮ್ಗೆ ಯಾವಾಗ ಅನಿಸ್ತು ಸರ್? ಇಲ್ಲ ಬೇರೆಯವರು ಯಾರಾದ್ರೂ ಗುರುತಿಸಿ ಏ ನೀನ್ ಅವ್ರ ತರನೇ ಕಾಣಿಸ್ತಿದ್ಯಾ ಅಂತ ಏನಾದ್ರೂ ಹೇಳಿದ್ರ ಅಂತ?
ಸುಮಾರು ಒಂದು 20 ವರ್ಷದ ಆಚೆಯಿಂದ ನನಗೆ, ಅಂದರೆ ನಾನು ಒಂದು 22 ಏಜಿಂದ, ನನ್ನ 22 ಏಜಿಂದ ಅವರಾಗೆ ಒಂಚೂರು ಹೊಟ್ಟೆ ಬಂತು, ಅವರಾಗೆ ಒಂದು ಸ್ಟೈಲ್ ಕಾಣ್ತಾ ಇತ್ತು. ಬಟ್ ನನಗದು ಗೊತ್ತಾಗ್ತಾ ಇದ್ದಿಲ್ಲ. ಜನರು ಹೇಳ್ತಾ ಇದ್ದರು, ಬೈಕ್ ಮೇಲೆ ನಾನು ಏನೋ ಒಂದು ಬ್ಲ್ಯಾಕ್ ಸ್ಪೆಕ್ಟ್ ಹಾಕ್ಕೊಂಡು ಹೋಗ್ತಾಯಿದ್ರೆ ಏನು ಕ್ರೇಜಿ ಸ್ಟಾರ್ ರವಿಚಂದ್ರ ಥರನೇ ಬೈಕ್ ಓಡಿಸ್ತೀಯಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಅದನ್ನು ಅಬ್ಸರ್ವ್ ಮಾಡಿದ್ದಿಲ್ಲ. ಬರ್ತಾ ಬರ್ತಾ ಅದು ನನಗೇನಾಯ್ತಂದರೆ, ಸುಮಾರು ಒಂದು 9 ವರ್ಷದ ಆಚೆ ಇದೇ ಬೆಂಗಳೂರಲ್ಲಿ ನಮ್ಮ ಫೋಟೋಗ್ರಾಫರ್ ಎಕ್ಸಿಬಿಷನ್ ಇತ್ತು.
ಆ ಎಕ್ಸಿಬಿಷನ್ಗೆ ಬಂದಾಗ ನಮ್ಮ ಬದಾಮಿ ತಾಲೂಕಿನ ಹೋಲ್ ಎಲ್ಲ ಫೋಟೋಗ್ರಾಫರ್ಸು ಬಂದಿದ್ದರು ನನ್ನ ಜೊತೆ. ಎಲ್ಲ ಒಂದು 20 ಜನ ಟೀಮ್ ನಮ್ಮದು ಫೋಟೋಗ್ರಾಫರ್ದು. ಅವಾಗೆ ನನ್ನ ಮಗ ಏನು ಮಾಡಿಬಿಟ್ಟ, ಇಲ್ಲೇ ಒಂದು ಗಾಂಧಿನಗರದಲ್ಲಿ ಒಂದು ಹ್ಯಾಟ್ ತೊಗೊಂಬಿಟ್ಟ. ರವಿ ಸರ್ ಅವಾಗೆ ಪ್ರೀತೋಸ್ತಪ್ಪ ಪಿಕ್ಚರಲ್ಲಿ ಯೂಸ್ ಮಾಡಿದ ಒಂದು ಹ್ಯಾಟ್ ಸಿಗ್ತಿಲ್ಲ ಮಾರ್ಕೆಟಲ್ಲಿ. ಅದೊಂದು ಹ್ಯಾಟ್ ಹಾಕಿಬಿಟ್ಟು ವೈಟ್ ಸ್ಪೆಕ್ಟ್ ಹಾಕಿಬಿಟ್ಟು ನೀನು ಹೆಂಗೆ ಕಾಣ್ತೀನಿ ನೋಡೋಣ ಅಂತ ನಮ್ಮ ಫೋಟೋಗ್ರಾಫರ್ ಎಲ್ಲ ಟೀಮ್ಗಳು ಒಂದು ಒತ್ತಾಯ ಮಾಡಿದರು. ಅವಾಗೆ ನನಗೆ ಒಂದು 50% ರವಿಚಂದ್ರನ್ ಇದ್ದವನು 90% ರವಿಚಂದ್ರನ್ ಆಗಿಬಿಟ್ಟೆ ನಾನು ಅವಾಗ. ಅಲ್ಲಿಂದ ನಂದು ಆ ಎಕ್ಸಿಬಿಷನಲ್ಲಿ ನನ್ನೇ ಅವರು ಒಂಥರ ಗ್ರ್ಯಾಂಡಾಗಿ ನನ್ನ ಅಲ್ಲಿ ಪೇರೆ ಮಾಡಿಸಿದರು ನಮ್ಮ ಫೋಟೋಗ್ರಾಫರ್ ಎಕ್ಸಿಬಿಷನ್ದಲ್ಲಿ. ಅವಾಗೆ ಜನ ಮೇಸಿದ್ರು, ಖುಷಿಪಟ್ಟರು, ಫೋಟೋ ತೆಗೆಸ್ಕೊಂಡ್ರು. ಸುಮಾರು ಜನ ಏನಪ್ಪ ಇದು ನಮಗೆ ಆಶ್ಚರ್ಯ ಆಯ್ತಲ್ಲ ಅಂತ ಎಲ್ಲರೂ ಶಾಕ್ ಆಗ್ಬಿಟ್ರು. ಅಲ್ಲಿಂದ ನಮ್ಮದು ಈ ಜೂನಿಯರ್ ಅಂತ ಪಟ್ಟ ಇಟ್ಟಿದ್ದು ನಮ್ಮ ಫೋಟೋಗ್ರಾಫರ್ ಸಂಘ ಬಾದಾಮಿ.
ಅಲ್ಲಿಂದ so junior crazy star journey start ಆಯ್ತಾ?
ಹಾಂ, ಅವಾಗೆ ಅವರೇ ಒಂದು ಮಂತ್ ಬಿಟ್ಟು ನಮ್ಮ ಬದಾಮಿ ತಾಲೂಕಿನಲ್ಲಿ ನಮ್ಮ ಫೋಟೋಗ್ರಾಫರ್ ಸಂಘದವರೇ ಒಂದು ಇವೆಂಟ್ ಇಟ್ಕೊಂಡಿದ್ದರು. ಆ ಇವೆಂಟ್ದಲ್ಲಿ ಆರ್ಕೆಸ್ಟ್ರಾ ಟೀಮು ನಮ್ಮ ಕೊಪ್ಪಳದ MK Majid Khan ಅಂತ ಟೀಮ್ ಅದು, ಅವರಿಗೆ ಬುಕ್ ಮಾಡಿದರು ಅವರು ಆರ್ಕೆಸ್ಟ್ರವ್ರು. ಆಮೇಲೆ ಅವರು ಆರ್ಕೆಸ್ಟ್ರವ್ರು ಸ್ಟಾರ್ಟ್ ಮಾಡುವಾಗ ನನ್ನ ನೋಡಿಬಿಟ್ಟು, ಏನು ಸರ್ ನೀವು ರವಿಚಂದ್ರನ್ ಥರನೇ ಇದ್ದೀರಾ, ಏನು ನಿಮಗೆ ಮೇಕಪ್ ಮಾಡೋದು ಬೇಡ, ಕಾಸ್ಟ್ಯೂಮ್ ಚೇಂಜ್ ಮಾಡೋದು ಬೇಡ, ಹಂಗೆ ಇದ್ದೀರಲ್ಲ, ಒಂದು ವೇದಿಕೆಗೆ ಒಂದು ಎಂಟ್ರಿ ಕೂಡ ನೋಡೋಣ ಹೆಂಗೆ ಬರುತ್ತೆ ಅಂದರು. ನಾನು ಬರಲ್ಲಪ್ಪ, ನನಗೇನು ಗೊತ್ತಿಲ್ಲ, ಅದು ಆ್ಯಕ್ಟಿಂಗ್ ಮಾಡೋದು ಗೊತ್ತಿಲ್ಲಪ್ಪ ಅಂತ ನಾನು. ಇಲ್ಲ ಸರ್ ನೀವು ಬಂದುಬಿಡಿ ಹಂಗೆ ಸ್ಟೇಜ್ ಮ್ಯಾಗೆ, ನಾವೆಲ್ಲ ನಾವು ಸಿಂಗಿಂಗು ಹಾಡ್ಕೋತೀವಿ, ನೀವು ಹಂಗೆ ಬಂದು ಒಂದು ಹಿಂಗೆ ಕೈ ಮಾಡಿಬಿಟ್ರೆ ಸಾಕು ನಮಗೆ ಅಂತ.
ಎಸ್, ಸೊ ನೆಕ್ಸ್ಟ್ ನನ್ನ ಪ್ರಶ್ನೆ ಕೂಡ ಅದೇ ಆಗಿತ್ತು. ಅಂದ್ರೆ ನೋಡೋದಕ್ಕೂ ಓಕೆ, ರವಿಚಂದ್ರನ್ ಸರ್ ತರನೇ ಕಾಣಿಸ್ತಾ ಇದ್ರಿ. ಅದ್ ಬಿಟ್ಟು ಅವ್ರ ತರನೇ ನೀವು ಈಗ ಕುಳಿತುಕೊಂಡಿರೋದು ನೋಡ್ತಾ ಇದ್ರೆ, ಅಂದ್ರೆ ಈ ವಾಕಿಂಗ್ ಸ್ಟೈಲು, ಮಾತಾಡುವಂತ ವೇ ಇರಬಹುದು, ಸೊ ಸೇಮ್ ಎಲ್ಲ ಡಿಟ್ಟೋ ರವಿ ಸರ್ ತರನೇ ಇದೆಯಲ್ಲ, ಸೊ ಇದನ್ನೆಲ್ಲ ಹೆಂಗ್ ಪ್ರಾಕ್ಟೀಸ್ ಮಾಡಿದ್ರಿ ಅಂತ ಮಾಡಿದ್ದ ನೀವು?
ಆಮೇಲೆ ನಾನು ರವಿ ಸರ್ದು ಸಾಂಗು, ಪ್ರತಿಯೊಂದು ಪಿಕ್ಚರು, ಪ್ರತಿದಿನ ಒಂದು 10 ನಿಮಿಷ ಬಿಡುವಿದ್ದರೆ ನಾನು ಬೇರೆ ಏನೂ ನೋಡ್ತಿರ್ತಿಲ್ಲ, ಮೊಬೈಲಲ್ಲಿ ಅವ್ರದ್ದೇ ನೋಡೋದು. ಎಲ್ಲ ಪಿಕ್ಚರ್ಸು, ಸಾಂಗ್ಗಳು, ಅವ್ರು ಮಾತಾಡೋದು, ಕೆಲವು ಕಡೆ ಪ್ರೋಗ್ರಾಮ್ ಕೊಟ್ಟಿರ್ತಾರೆ, ಅವ್ರು ಮಾತಾಡೋ ರೀತಿ, ಅವ್ರು ನಡ್ಕೊಳ್ಳೋ ರೀತಿ, ಹಾವ ಭಾವ ಎಲ್ಲ ಅವ್ರದ್ದು ನೋಡ್ತಾ ನೋಡ್ತಾ ಬಂದಿರೋದು ಇವಾಗ.
ನಿಜ ಹೇಳ್ತೀನಿ ಸರ್, ನನ್ಗಂತೂ ನಾನು ಜೂನಿಯರ್ ರವಿಚಂದ್ರನ್ ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ಅಂತ ಅನಿಸ್ತಾನೆ ಇಲ್ಲ, ರಿಯಲ್ ರವಿ ಸರ್ನೇ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ. ನಿಜಕ್ಕೂ ಅವ್ರ ಥರನೇ ನೀವು ಮಾತಾಡೋದಿರಬಹುದು, ನಿಮ್ಮ ಸ್ಟೈಲ್ ನಾನು ಆಗ್ಲೇ ಹೇಳ್ದಂತೆ. ಸೊ ಇದು ಅಷ್ಟು ಈಸಿ ಅಂತೂ ಅಲ್ವೇ ಅಲ್ಲ. ಸೊ ಇದ್ರ ಹಿಂದೆ ಸುಮಾರು ಹಾರ್ಡ್ ವರ್ಕ್ ಅಂತೂ ಇದ್ದೇ ಇರುತ್ತೆ. ಸೊ ಇದೆಲ್ಲ ಬಿಟ್ಟು ಈ ವಿಚಾರಕ್ಕೆ ನಿಮ್ಗೆ ಸ್ಫೂರ್ತಿ ಯಾರು ಅಂತ?
ಇದಕ್ಕೆ ಮೊದಲೇ ಹೇಳ್ಬೇಕಂದ್ರೆ ನಮ್ಮ ಮನೆಯಲ್ಲಿ ಕುಟುಂಬ, ನನ್ನ ತಂದೆ ತಾಯಿ, ಹಾಗೆ ನನ್ನ ಧರ್ಮ ಪತ್ನಿ, ಇವರು ನನ್ನ ಮಕ್ಕಳು ಸಹಿತ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಇವರು ಮಾಡಲಿಲ್ಲ ಅಂದರೆ ನಾವು ಮನೆ ಬಿಟ್ಟು ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ. ಇದು ಕಲಾವಿದರಿಗೆ ಗೊತ್ತು ಈ ಪರಿಸ್ಥಿತಿ.
ಹೌದು ಹೌದು, ಫ್ಯಾಮಿಲಿ ಸಪೋರ್ಟ್ ತುಂಬಾ ಬೇಕು. ಹೌದು ಹೌದು.
ಇದಕ್ಕೆ ಸಪೋರ್ಟ್ ಪೂರ ಕೊಟ್ಟಿದ್ದಾರೆ ಅವರು. ಪೂರ ಕೊಟ್ಟಿದ್ದಕ್ಕೆ ನನಗೆ ಒಂದು ಏನು ಬೆನ್ನಿಗೆ ಒಂದು ಸಪೋರ್ಟ್ ನನಗೆ. ಇದಾದಮೇಲೆ ನಮ್ಮ ಕಲಾವಿದರ ಬಳಗ, ಎಲ್ಲ ವಾದ್ಯಗೋಷ್ಠಿ ಬಳಗ, ಆರ್ಕೆಸ್ಟ್ರಾ ಅಂತ ಹೇಳ್ತಾರೆ, ಅವರು ನಮ್ಮ ಸಪೋರ್ಟು ಸುಮಾರಾಗಿ ಭಾಳ ಪ್ರೀತಿ ನಮ್ಮ ಮೇಲೆ ಅವ್ರಿಗೆ. ಇವತ್ತಿಗೂ ಅವರು ನನಗೆ ರವಿ ಸರ್ ಅಂತ ಅಂದಾಗ ಕರೆಯೋದಿಲ್ಲ, ನನ್ನ ಹೆಸರೇ ಗೊತ್ತಿಲ್ಲ ಯಾರಿಗೂ. ರಾಜೇಶ್ ಅನ್ನೋದು ಕಡಿಮೆ ಕರೆಯೋದು, ಎಲ್ಲರೂ ರವಿಚಂದ್ರನ್, ಜೂನಿಯರ್ ರವಿಚಂದ್ರನ್ ಅಂತ ಕರೆಯೋದು. ಈಗ ಅವರೊಂದು ವೇದಿಕೆ ಕೊಡಿಸ್ತಾರೆ ನಮಗೆ. ಹಲವಾರು ಆರ್ಕೆಸ್ಟ್ರಾ ಟೀಮ್ಗಳಿದೆ ಕರ್ನಾಟಕದಲ್ಲಿ, ಪ್ರತಿಯೊಬ್ಬರು ಕಂಟ್ಯಾಕ್ಟ್ನಲ್ಲಿದ್ದಾರೆ. ನಮ್ಮ ವೇದಿಕೆ ಬನ್ನಿ ಸರ್ ಅಂತ ಹಲವಾರು ಜನ ನನಗೆ ವೇದಿಕೆ ಕೊಡ್ತಾರೆ. ಅವ್ರದ್ದೇ ಒಂದು ಸ್ಫೂರ್ತಿ. ಹಾಗೆ ಕನ್ನಡ ಜನತೆ ಒಂದು ಪ್ರೀತಿ, ರವಿ ಸರ್ ಮೇಲೆ ಇಟ್ಟಂಥ ಒಂದು ಅಭಿಮಾನ ನಮ್ಮ ಮೇಲೆ ಇಟ್ಟು ಒಂಚೂರಾದರೂ ನಮಗೆ ಚಪ್ಪಾಳೆ ಕೊಡ್ತಾರಲ್ಲ, ಅದೊಂದು ಖುಷಿ ಯಾವುದು.
ಇನ್ನು ನೀವು ರಿಯಲ್ ರವಿ ಸರ್ನ ಮೀಟ್ ಮಾಡಿದಾಗ ಅವರ ಫಸ್ಟ್ ರಿಯಾಕ್ಷನ್ ಹೇಗಿತ್ತು ಅಂತ, ಅಂದ್ರೆ ನನ್ನನ್ನು ನಾನೇ ನೋಡ್ಕೊಂಡಂಗೆ ಅನ್ಸ್ತಾ ಇದೆಯಲ್ಲಪ್ಪ ಅಂತ ಅವರು ಏನಾದ್ರು ಹೇಳಿದ್ರ? ಯಾವಾಗ ಮೀಟ್ ಮಾಡಿದ್ರಿ ಅಂತ?
ರವಿ ಸರ್ಗೆ ಮೀಟ್ ಹಾಕಿ ನಂಗೆ ಭಯ ಇತ್ತು ಮುಂಚೆ. ಸುಮಾರು ಒಂದು 2 ವರ್ಷ ವೇದಿಕೆ ಮಾಡ್ತಾ ಇದ್ದೆ ನಾನು. 2 ವರ್ಷ ಆದ ನಂತರ ನಮಗೆ ದಾವಣಗೆರೆಯಲ್ಲಿ ನಮ್ಮ ಮನು ಫೋಟೋಗ್ರಾಫರ್ ಅಂತ ನಮ್ಮ ರವಿಚಂದ್ರ ಸಂಘದ ರಾಜ್ಯಾಧ್ಯಕ್ಷರು ಅವರು, ರವಿ ಸರ್ ಪಕ್ಕಾ ಫ್ಯಾನು ಮನು ಅಂತ. ಅವರು ನನಗೆ ರವಿ ಸರ್ನ ಮೀಟ್ ಆಗಿರಿ ಸರ್ ಅಂತ ಒಂದು ಸಲ ಹೇಳಿದರು. ಅಪಾಯಿಂಟ್ಮೆಂಟ್ ಕೊಟ್ಟರು, ಮನೆಗೆ ಹೋಗೋಕ್ಕೆ ಒಂದಿನ ಹೋದೆ. ನಾನು ಗೇಟಲ್ಲಿ ವಾಚ್ಮನಿಗೆ ಹೇಳಿಬಿಟ್ಟು ಹಿಂಗೆ ಮೀಟ್ ಹಾಕಿ ಹೇಳಿ ಬಂದು ಭೇಟಿಯಾಗಿ ಬಂದಿದ್ದೀನಿ ಅಂತ ಹೇಳಿದಾಗ, ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀರಾ ಅಂತ, ಆಯ್ತು ತೊಗೊಂಡಿದ್ದೀನಿ ಅಂತ ಹೇಳಿದೆ. ಹಾಗೆ ಒಂದು ಅರ್ಧ ಗಂಟೆ ವೇಟ್ ಮಾಡಿ ಬರ್ತಾರೆ ಅಂದರು. ಬಂದರು, ಅವರು ಒಳಗಿದ್ದ ನೋಡಿಬಿಟ್ಟು ನಕ್ಬಿಟ್ರು ಅವರು. ಏನೋ ಎಲ್ಲ ನನ್ನ ಡೂಪ್ ಹಾಕೊಂಡ್ಬಿಟ್ಟಿದ್ಯಾ ನೀನು, ಎಲ್ಲಿದ್ದೆ ನೀ ಇಷ್ಟು ದಿನ, ಇವಾಗ ನಾನು ಬೇಕಾದೆ ನಿನಗೆ, ಇಷ್ಟು ದಿನ ಯಾಕೆ ಬರಲಿಲ್ಲ ನೀನು ಅಂತ ಒಂದು ಕ್ವಶನ್ ಅವ್ರ ಬಾಯಲ್ಲಿ ಬಂತು. ಇಲ್ಲ ಸರ್, ನಂಗೆ ಭಯ ಇತ್ತು, ಮನೆಗೆಲ್ಲಿತ್ತು ಗೊತ್ತಿಲ್ಲ, ಅದಕ್ಕೆ ಇವತ್ತು ಬಂದೆ. ಯಾಕೆ ಭಯ, ಬಿಟ್ಟಾಕು ಅಂತ ಬೆನ್ನಿಗೆ ಒಂದು ಚೂರು ತಟ್ಟಿ ಆಶೀರ್ವಾದ ಮಾಡಿದರು. ಆ ನೆನಪು ಇವತ್ತಿಗೂ ಇದೆ. ಅದಾದಮೇಲೆ ಸುಮಾರಾಗಿ ಅವ್ರ ಮನೆಗೆ ಅವ್ರ ಬರ್ತಡೇಗೆ ವಿಶ್ ಮಾಡೋಕೆ ಬಂದಿದ್ದೀನಿ. ಆಮೇಲೆ ಅವ್ರು ಯಾವುದೇ ಶೂಟಿಂಗ್, ಸಿನಿಮಾ ಶೂಟಿಂಗ್ ಇರಲಿ, ಗೊತ್ತಾದರೆ ನಾನು ಹೋಗಿ ಅವರಿಗೆ ಭೇಟಿಯಾಗಿ ಅವ್ರು ಪ್ರತಿ ಸಲ ನಾನು ಅವ್ರು ಮೀಟ್ ಆದ ಸರ್ತಿ ಒಂದು ಸರ್ತಿ ಅವ್ರಿಗೆ ನಾನು ಕಾಲಿಗೆ ನಮಸ್ಕಾರ ಮಾಡೋದು ಒಂದು ರೂಢಿ ನನಗೆ. ಅವ್ರು ಒಂದು ಸಲ, ಏ ಬೇಡ ಇದೆಲ್ಲ ಯಾಕೋ ನಿನಗೆ, ಬಂದ ತಕ್ಷಣ ಯಾಕೆ ಹಿಡಿತೀನಿ ಕಾಲು ಅಂತ, ನಾನು ಪಾದ ಮುಟ್ಟೆ ನಮಸ್ಕಾರ ಮಾಡ್ತೀನಲ್ಲ ಅವ್ರಿಗೆ, ಅದು ಯಾಕಪ್ಪ ನೀನು ಅಂತ ಅವರು, ಇಲ್ಲ ಸರ್ ನನಗೆ ಭಾರ ಆಗಿರುತ್ತೆ ತಲೆ ಮೇಲೆ, ನಿಮ್ಮ ಮೇಲೆ ಅಭಿಮಾನ ಇಟ್ಟು ಒಂದು ಏನೋ ಎಮೋಷನ್ ಬಂದು ಎಷ್ಟೋ ಜನ ನನಗೆ ಅಕಸ್ಮಾತ್ ಗೊತ್ತು ಗೊತ್ತಾಗಲಾರ್ದಂಗೆ ನಾನು ಕಾಲು ಹಿಡಿದಿರ್ತಾರೆ, ಅದಕ್ಕೆ ಅದನ್ನು ನಿಮಗೆ ಮುಟ್ಸೋದಕ್ಕೆ ನಾನು ಕೊಡೋದು, ನಿಮ್ಮ ಭೇಟಿಯಾಗೋದು, ಇದಕ್ಕಿಂತ ಬೇರೆ ಏನೂ ಇಲ್ಲ ಸರ್ ಅಂತ ಹೇಳ್ತಾರೆ. ಆಯ್ತಪ್ಪ ಅಂತ ಖುಷಿ ಪಡ್ತಾರೆ, ಮಾತಾಡಿಸ್ತಾರೆ, ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡು ಅಂತ ಹೇಳ್ತಾರೆ.
ಅಂಡ್ ನೀವು ಯಾವಾಗ್ಲೂ ಇದೇ ಗೆಟಪ್ನಲ್ಲಿ, ಅಂದ್ರೆ ರವಿಚಂದ್ರನ್ ಅವರ ಗೆಟಪ್ನಲ್ಲೇ ಇರ್ತೀರಾ, ಆರ್ ರಾಜೇಶ್ ಆಗಿನೂ ಇರ್ತೀರಾ ಅಂತ, ಅಂದ್ರೆ ಡೈಲಿ?
ರಾಜೇಶ್ ಆಗಿಯೂ ಇರ್ತೀನಿ ನಾನು ಊರಲ್ಲಿ, ಅಥವಾ ಹೊರಗಡೆ ತಿರುಗಾಡುವಾಗ ರಾಜೇಶ್ ಆಗೇ ಇರಬೇಕಾಗತ್ತೆ.
ಇಲ್ಲಾಂದರೆ ಏನು ರವಿಚಂದ್ರನ್ ಇಲ್ಲಿ ಯಾಕೆ ಬಂದನೋ, ಈ ಕಡೆ ಯಾಕೆ ನಿಂತಿದ್ದಾನೋ ಅಂತ ಈ ಥರ ಅನಿಸ್ಕೋಬಾರ್ದಲ್ಲ, ಕೆಲವೊಬ್ರಿಗೆ ಗೊತ್ತಾಗಲ್ಲ.
ಹೌದು ಹೌದು ಹೌದು. ಹ್ಮ್
ಅದಕ್ಕೆ ನಾನು ಕೆಲವು ಕಡೆ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ತಿರುಗಾಡ್ತೀನಿ.
ಹ್ಮ್
ಆಮೇಲೆ ಈ ಥರ ಬಟನ್ ಬಿಡೋದಲ್ಲ, ಫುಲ್ ಹಾಕ್ಕೊಂಡಿರ್ತೀನಿ. ಶರ್ಟ್ ಬಟನ್ ಫುಲ್ ಹಾಕಿರ್ತೀನಿ, ಇಲ್ಲ ಕಬಾರಾಗಿರ್ತೀನಿ, ಚೆನ್ನಾಗಿರೋ ಡ್ರೆಸ್ ಹಾಕಿರಂಗಿಲ್ಲ, ಇಲ್ಲ ಪಂಚೆ ಸುತ್ತಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಕಡೆ ನಾನು ವೇದಿಕೆಗೆ ಹೋಗ್ಬೇಕಾದ್ರೂ ಮುಂಚೆ ನಾನು ರೆಡಿ ಆಗೋಕ್ಕಿಂತ ಮುಂಚೆ ಆ ವೇದಿಕೆ ತನಕ ಹೋಗುವವರೆಗೂ ನಾನು ಪಂಚೆಯಲ್ಲೇ ಇರ್ತೀನಿ.
ಹ್ಮ್
ಅಂದರೆ ಏನೋ ಬೇರೆ ಗೆಟಪ್ನಲ್ಲೇ, ಇವ್ರು ಅಲ್ಲ, ಇವ್ರು ರವಿಚಂದ್ರನ್ ಅಲ್ಲ ಅಂತ ಅನ್ನೋ ಥರ ಕಾಣ್ಬೇಕು ನಾನು.
ಹ್ಮ್
ಆಮೇಲೆ ರೆಡಿಯಾಗಿ ಬಂದ ತಕ್ಷಣ ಅವರಿಗೆ ಶಾಕ್ ಆಗಿರ್ಬೇಕು, ಓ ಎಲ್ಲಿದ್ದರು ಇವರು, ಯಾವಾಗ ಬಂದರು ಅಂತ.
ಹ್ಮ್ ಹ್ಮ್
ಈ ಥರ ಒಂದು ರೂಢಿ ಇಟ್ಕೊಂಡಿದ್ದೆ ನಾನು.
ಹ್ಮ್.
ಅಂದರೆ ಕೆಲವು ಕಡೆ ನಾವು ಮಿಡ್ಲ್ ಕ್ಲಾಸ್ ಜನ, ನಾವು ಹೈ ಕ್ಲಾಸ್ ಅಲ್ಲ, ನಮ್ಮದು ಸ್ಟಾರ್ ಅಲ್ಲ, ಸ್ಟಾರ್ ಥರ ಅವ್ರ ನೆರಳು ಅಷ್ಟೇ ನಾವು.
ಹೌದು, ನಿಜ. ಹ್ಮ್ ಹ್ಮ್
ಅದಕ್ಕೆ ನಮ್ಮ ಜೀವನ ಅನ್ನೋದು ಇರುತ್ತೆ, ನಮ್ಮದು ಬದುಕು ಅನ್ನೋದು ಇರುತ್ತೆ.
ಹ್ಮ್
ನಮಗೇನು ಆಸೆ ಇದ್ದಷ್ಟು ಕಾಲು ಚಾಚಬೇಕು.
ಹ್ಮ್
ಎಲ್ಲ ಕಡೆ ನಾವು ಹೈಫೈ ಇರೋಕ್ಕಾಗಲ್ಲ.
ಹ್ಮ್.
ಕೆಲವು ಕಡೆ ರಾಜರಾಗೂ ಇರ್ತೀವಿ, ಕೆಲವು ಕಡೆ
ಹಾಳನಾಗೂ ಇರ್ಬೇಕು.
ಹಾಂ ಇರಬೇಕಾಗುತ್ತೆ. ಅವಾಗ ನಾವು ರವಿಚಂದ್ರ ಥರ ಇದ್ದರೆ ಅದಕ್ಕೆ ಬೆಲೆ ಸಿಗಲ್ಲ. ರವಿಚಂದ್ರನ್ ಅವ್ರು ಎಲ್ಲಿರಬೇಕು ಅಲ್ಲಿದ್ದರೆ ಚೆಂದ.
ಹೌದು ಹೌದು.
ಆ ಗೆಟಪ್ನಲ್ಲೇ ಆ ಜಾಗದಾಗ ಅಷ್ಟೇ ನಾವು ರವಿಚಂದ್ರನಾಗೆ ಕಾಣಿಸ್ತೀವಿ.
ಈಗ ರವಿ ಸರ್ ತರನೇ ಕಾಣಿಸ್ತಾ ಇದ್ದೀರಾ. ಸೊ ಕಾರ್ಯಕ್ರಮಗಳಿಗೆ, ವೇದಿಕೆಗಳಿಗೆ ಹೋಗ್ತಾ ಇರ್ತೀರಾ, ಅಟೆಂಡ್ ಆಗ್ತಾ ಇರ್ತೀರಾ. ಹಾಗಿದ್ರೆ ರಾಜೇಶ್ ಅವರ ಸಂಭಾವನೆ ಎಷ್ಟು ಅಂತ ಮಾತಾಡಬಹುದಾ?
ಸಂಭಾವನೆ ಅಂತ ಬಂದಾಗ ಯಾರಿಗಾದರೂ ದುಡ್ಡು ಬೇಡಾಗಿರ್ತೇನೆ ರೀ, ದುಡ್ಡು ಬೇಕೇ.
ಹೌದು, ನಿಜ.
ಆದರೆ ಒಂಚೂರು ನಾನು ಡಿಮಾಂಡ್ ಮಾಡ್ತೀನಿ, ಯಾಕಂದರೆ ಆ ಹೆಸರಿಗೆ ಮಾಡ್ತೀನಿ ನಾನು.
ಹ್ಮ್
ಕ್ರೇಜಿ ಸ್ಟಾರ್ ಅನ್ನೋ ಒಂದು ಪದಕ್ಕೆ ಒಂದು ಗತ್ತಿದೆ, ಆ ಗತ್ತಿಗೆ ನಾನು ಡಿಮಾಂಡ್ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಂದು ಎಕ್ಸ್ಪೀರಿಯನ್ಸ್, ನಾನು ಪ್ರೋಗ್ರಾಮ್ಗೋಸ್ಕರ ಒಂದು ಕಾರ್ ತೊಗೊಂಡಿದ್ದೀನಿ, ಇನ್ನೂ ಲೋನು ಕಟ್ಟಾಕತ್ತೀನಿ, 5 ವರ್ಷ ಲೋನ್ ಇದೆ, ಇನ್ನೂ 2 ವರ್ಷ ಲೋನ್ ಕಟ್ಟಬೇಕು.
ಹ್ಮ್ ಹ್ಮ್ ಹ್ಮ್.
ಪ್ರತಿ ತಿಂಗಳ 20,000 ಅದಕ್ಕೆ ನಾನು ದುಡ್ಡು ಇಡಬೇಕು ಬ್ಯಾಂಕಿಗೆ.
ಒಂದಿಷ್ಟು. ಹ್ಮ್
ಆಮೇಲೆ ಮನೆ ಒಂದು ಜವಾಬ್ದಾರಿ ನನಗೇ ಇರುತ್ತೆ, ತಂದೆ ತಾಯಿ ಮಕ್ಕಳು ಎಲ್ಲ ಸಾಕೋಕೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನನ್ನ ಓನ್ ಬಿಸ್ನೆಸ್ಸು ಫೋಟೋಗ್ರಾಫಿ.
ಹ್ಮ್
ಫೋಟೋಗ್ರಾಫಿಯಲ್ಲಿ ನಾನು ಒಂದಿನ ಒಂದು ಮದುವೆ ಹೋಗಿ ಒಂದು ಫೋಟೋಗ್ರಾಫಿ ಮಾಡ್ಕೊಂಬಂದರೆ ಮಿನಿಮಮ್ ಒಂದು 20,000 ನನಗೆ ಇನ್ಕಮ್ ಇರುತ್ತೆ
ಹ್ಮ್.
ಅಲ್ವಾ?
ಹೌದು.
ಒಂದು ದಿನಕ್ಕೆ 20,000 ಇನ್ಕಮ್ ಅಲ್ಲಿರುತ್ತೆ.
ಹ್ಮ್
ಬಟ್ ಅದನ್ನು ಬಿಟ್ಟು ನಾನು ಒಂದು ವೇದಿಕೆ ಬರ್ತೇನೆ ಅಂದರೆ ನನಗೊಂದು 20,000 ಬರಲ್ಲ ಇಲ್ಲಿ, ಏನೋ ಕಡಿಮೆ ಕೊಡ್ತಾರೆ ಇಲ್ಲಿ, ಅಷ್ಟು ಪೇಮೆಂಟ್ ಸಿಗಲ್ಲ ಇಲ್ಲಿ.
ಹ್ಮ್ ಹ್ಮ್
ಆದರೂ ಯಾಕೆ ಬರ್ತೇನೆ ಅಂದರೆ ಅಲ್ಲಿ ಜನರ ಒಂದು ಖುಷಿ, ಅವರ ಒಂದು ನಗು, ನನ್ನ ಹೆಸರು ಒಂದು, ನಾನು ಸತ್ತರೂ ಕೂಡ ನನ್ನ ದುಡ್ಡಿರಲ್ಲ, ಕಾಣಲ್ಲ ಅದು, ಎಷ್ಟು ಕಳಿಸಿರ್ತೀನಿ ಎಷ್ಟು ಗಳಿಸಿರ್ತೀನಿ ಕಾಣಲ್ಲ ಅದು, ನನ್ನ ಹೆಸರು ಇರುತ್ತೆ ಅಲ್ಲಿ.
ಹ್ಮ್. ಹೌದು ಹೌದು.
ಅದಕ್ಕೋಸ್ಕರ ಅದನ್ನು ಬಿಟ್ಟು ಅದು ಡೈಲಿ 20,000 ರೂಪಾಯಿ ಇನ್ಕಮ್ ಇದೆ ಅಂದರೂ ಕೂಡ ಅದನ್ನು ಇನ್ನೊಬ್ಬರು ಜವಾಬ್ದಾರಿ ಕೊಟ್ಟು ಅಥವಾ ಕೊಡದೇನೂ ನಾನು ಫಸ್ಟ್ ಪ್ರಿಫರೆನ್ಸು ಈ ವೇದಿಕೆ ಕೊಡ್ತೇನೆ ಇವಾಗ.
ಹ್ಮ್
ಯಾಕಂದರೆ ಅದರಲ್ಲಿ ಒಂದು ಸಿಗುವಂಥ ಖುಷಿ ಎಲ್ಲಿ ಬೇರೆ ಎಲ್ಲೂ ಸಿಗಲ್ಲ ನಾನು.
ಹ್ಮ್ ಹ್ಮ್
ಅದಕ್ಕೆ ಒಂಚೂರು ಡಿಮಾಂಡ್ ಕೇಳ್ತೀನಿ ನಾನು, ಒತ್ತಾಯವಾಗಿ ಏನೋ ಆದರೂ ಬಿಡಲ್ಲ, ವೇದಿಕೆ ಯಾವ ವೇದಿಕೆ ಬಂದರೂ ಬಿಡಲ್ಲ.
ಹ್ಮ್
ಅಂದ್ರೇನು, ಅವರು ಪೇಮೆಂಟ್ ಕೊಡಲಿ ಅಥವಾ ಪೇಮೆಂಟ್ ಕೊಡದೆ ಹಾಗೆ ಕೆಲವು ಜನ ಹಾಗೆ ಇರ್ತಾರೆ. ಸರ್ ನೋಡಿ ಸರ್ ಹಿಂಗಿದೆ ಅಂತ ಹೇಳ್ತಾರೆ. ಒಂದು ನಿಮ್ಗೆ ಕಾರ್ ಎಕ್ಸ್ಪೀರಿಯನ್ಸ್ ಕೊಡ್ತೀವಿ ಅಷ್ಟು ಬಂದುಬಿಡಿ ಅಂತಾರೆ. ಕಾರ್ ಡೀಸೆಲ್ ಹಾಕಿಸ್ತಾರೆ, ಬಂದುಬಿಡಿ ಸರ್ ಅಂತಾರೆ. ಆಯ್ತಪ್ಪ ಅಂತಾರೆ. ಹಂಗೂ ಇರ್ತಾಯಿದೆ ಕೆಲವು ಕಡೆ. ಆದರೂ ಜನ ಅರ್ಥ ಮಾಡ್ಕೋಬೇಕು, ಏನೋ ಇವ್ರು ಎಷ್ಟು ಡಿಮಾಂಡ್ ಮಾಡ್ತಾರೆ. ಜೂನಿಯರ್ ಆರ್ಟಿಸ್ಟ್ ಅಂದರೆ ನಮ್ಮ ಕರ್ನಾಟಕದಲ್ಲಿ ಒಂದು 50 ಜನ ಇದ್ದಾರೆ, ಯಾರು ಇಷ್ಟು ಪೇಮೆಂಟ್ ತೊಗೋದಲ್ಲ, ಇವನಷ್ಟು ಪೇಮೆಂಟ್ ಕೇಳೋದಲ್ಲ, ಇವನು ಭಾರಿ ಡಿಮಾಂಡಪ್ಪ ಅಂತ ಅನ್ಬೋದು. ಹಿಂದ್ಗಡೆ ಮಾತಾಡ್ತಾರೆ, ಬಟ್ ಅವ್ರು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳೋದು ಅಷ್ಟೇ.
ಎಸ್ ಎಸ್, ಅದನ್ನು ಮಾತಾಡ್ತಾರೆ. ಅಂದ್ರೆ ನಿಜ ನಿಜ ನಿಜ. ಇನ್ ಕೆಲವರು ಓ ಇವರು ರವಿ ಸರ್ ತರನೇ ಇದ್ದಾರೆ, ಇವ್ರಿಗೆ ಜಂಬ ಜಾಸ್ತಿ, ದರ್ಪ ಜಾಸ್ತಿ ಅಂತ ಅನ್ಕೋತಾರೆ, ನಿಜ ಅಲ್ವಾ? ಸೊ ಆ ಮಾತುಗಳನ್ನೆಲ್ಲ ನೀವು ಕೇಳಿದ್ದೀರಾ ಅಂತೆಲ್ಲ ಮಾತಾಡ್ಕೊಳ್ತಾರೆ.
ನಾನು ಮಾತಲ್ಲಿ ತೋರಿಸಲ್ಲ ಎಲ್ಲಿ ಅವರು, ಬಟ್ ಸ್ಟೇಜ್ ಮೇಲೆ ಇದ್ದಾಗ ನನ್ನ ಗತ್ತು ಇರುತ್ತೆ.
ಹ್ಮ್ ಹ್ಮ್
ನನಗೆ ಆದಂತೆ ಒಂದು ಯಾವ ಥರ ಲೈಟ್ ಬೇಕು, ಯಾವ ಥರ ಪ್ರಾಪರ್ಟೀಸ್ ಬೇಕು, ನಾನು ಕೇಳ್ತೀನಿ.
ಹ್ಮ್
ಅಲ್ಲಿ ಬೇಕಂತ ಕೇಳ್ತೀನಿ. ಆಗ ಇದು ಕೊಡೋಕ್ಕಾಗಲ್ಲ ಅಂದ್ರೆ ನಾನು ಮಾಡೋಕ್ಕಾಗಲ್ಲ ಅಂತ ಓಪನ್ ಆಗಿ ಹೇಳ್ಬಿಡ್ತೀನಿ ನಾನು.
ಹ್ಮ್
ನನಗೂ ಒಂಚೂರು ಅಲ್ಲಿ ಗರ್ವ ಬರುತ್ತೆ ಸ್ಟೇಜ್ ಮೇಲೆ. ಬಟ್ ಸ್ಟೇಜ್ ಬಿಟ್ಟು ಕೆಳಗಡೆ ಬಂದರೆ ನಾನು ಭಾಳ ಇನ್ನೋಸೆಂಟ್. ಸ್ಟೇಜ್ ಮೇಲೆ ಮಾತ್ರ ನನಗೆ ಹೆಂಗಿರಬೇಕು ಹಂಗೆ ಇರಬೇಕು. ಒಂಚೂರು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಾನು ತಡ್ಕೊಳಕ್ಕಾಗಲ್ಲ. ನಂದು ಒಂದು ಸ್ವಭಾವ ಹಾಗೆ ಇದೆ, ರವಿ ಸರ್ ಹಂಗೆ ಯಾಕೋ ಏನೋ ಗೊತ್ತಿಲ್ಲ.
ಹೌದು.
ಅದು ಸ್ಟೇಜ್ ಮೇಲೆ ಹಿಂಗೆ ಇರಬೇಕು, ಅವ್ರು ಏನೋ ಅಂದ್ಕೊಳ್ಳಿ. ಇವಾಗ ನೀವೇ ನೋಡಿ, ಇವಾಗ ಲೈಟ್ ಚೇಂಜ್ ಮಾಡಿಸಿದೆ ನಾನು.
ನಿಜ ನಿಜ.
ನಿಮ್ಗೇನೋ ಅನಿಸಿರ್ಬೋದು, ಏನಪ್ಪ ಇವನು ಈಗ ಬಂದ್ಬಿಟ್ಟು ಈ ಥರ ಮಾಡ್ತಾ ಇದ್ದಾನೆ ಅಂತ.
ಇಲ್ಲ ಇಲ್ಲ ಇಲ್ಲ.
ನಾನು ಅಂದ್ಕೊಳ್ಳಿ, ನನಗೆ ಬೇಕಾಗಿಲ್ಲ. ನನಗೆ ಯಾವ ಥರ ಔಟ್ಪುಟ್ ಬೇಕು, ಆ ಜನರಿಗೆ ಏನು ಕೊಡ್ಬೇಕು, ನಾನು ಯಾವ ಥರ ಕೊಟ್ಟರೆ ಚೆನ್ನಾಗಿರುತ್ತೆ, ಅದು ನಾ ಬಯಸೋದಷ್ಟೇ.
ಹೌದು ಹೌದು. ಸೊ ಅದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ನಾನು ಅನ್ಕೋತೀನಿ. ಇನ್ನು ರವಿ ಸರ್ ಈ ಕಾರ್ಯಕ್ರಮವನ್ನ ನೋಡ್ತಾ ಇರ್ತಾರೆ, ಸೊ ಈ ಮೂಲಕ ನೀವು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಅವರು ನೆರಳಾಗೆ ಇದ್ದೀನಿ, ಅವ್ರು ಈಕ್ವಲ್ ಆಗಿ ಇರೋಕ್ಕೆ ಸಾಧ್ಯ ಇಲ್ಲ. ಅವ್ರು ಹಾಗೆ ಕಾಣ್ತೀನಿ ಅಷ್ಟೇ. ಅವರಿಂದ ನಾ ಇರೋದು. ನನ್ನ ರಕ್ತದಲ್ಲಿ ಅವರ ಹೆಸರು ನನಗೆ ಕಾಣ್ತಾ ಇದೆ. ಈ ರಕ್ತ ಹರಿತಾ ಇರೋದು ಅವ್ರ ಹೆಸರಲ್ಲೇ. ನನ್ನ ತಂದೆ ತಾಯಿ ಬಿಟ್ಟರೆ ನನಗೆ ಅವರೇ ದೇವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಥವಾ ಅವರಿಗೆ ಇನ್ನೂ ಆಸೆಗಳು ಸುಮಾರಾಗಿದ್ದಾವೆ. ಅವರು ಈಗ ಪ್ರೇಮಲೋಕ 2 ಮಾಡ್ಬೇಕಂತ ಮಾಡ್ತಾಯಿದ್ದಾರೆ. ಆ ಫಿಲ್ಮು ಸಕ್ಸಸ್ ಆಗಲಿ ಅಂತ ನಾನು ಬೇಡ್ಕೊತೀನಿ. ಅದಕ್ಕೆಲ್ಲ ಕನ್ನಡ ಜನತೆಗಳು ರೆಡಿಯಾಗಿದ್ದಾರೆ ಸಪೋರ್ಟ್ ಮಾಡೋದಕ್ಕೆ. ಅದು ಒಳ್ಳೆಯದಾಗಲಿ, ಚೆನ್ನಾಗಿ ಓಡಲಿ ಪಿಕ್ಚರು, ಚೆನ್ನಾಗಿ ಶೂಟಿಂಗ್ ಆಗಲಿ. ಇವಾಗ ಇನ್ನೂ ನಡೀತಾ ಇದೆ ವರ್ಕ್, ಅದು ಪ್ರಾಜೆಕ್ಟ್. ಅವ್ರ ಕನಸು ಏನದಾವು ಎಲ್ಲ ನನಸಾಗಲಿ, ಅವ್ರಿಗೊಂದು ಒಳ್ಳೆಯದಾಗಲಿ ಅಂತ ನನ್ನ ಆಸೆ.
ಇನ್ನು ಇಷ್ಟು ವರ್ಷಗಳಲ್ಲಿ ರವಿ ಸರ್ನ ಎಷ್ಟು ಸಲ ನೀವು ಮೀಟ್ ಮಾಡಿದ್ದೀರಾ?
ಸುಮಾರು ಒಂದು 7, 8, 9 ಸರಿ ಇರ್ಬೋದು.
ಇನ್ನು ಸಿಕ್ಕಾಗೆಲ್ಲ ಅವ್ರು ನಿಮಗೆ ಕೊಟ್ಟಿರುವಂತಹ ಬೆಸ್ಟ್ ಕಾಂಪ್ಲಿಮೆಂಟ್ ಅಂದ್ರೆ ಏನು?
ಜಾಸ್ತಿ ಮಾತಾಡೋಕ್ಕಾಗಿಲ್ಲ. ಹೋದ ತಕ್ಷಣ ನಾನು ಪಾದಕ್ಕೆ ಮುಟ್ಟಿ ಕೈ ಮುಟ್ಟಿ ನಮಸ್ಕಾರ ಮಾಡೋದು ಒಂದು ರೂಢಿ.
ಓಕೆ.
ಚೆನ್ನಾಗಿದೆ ಅಣ್ಣ ಅಂತ ಕೇಳ್ತೀನಿ ನಾನು, ಚೆನ್ನಾಗಿದ್ದಾರೆ ಅಂತ ಕೇಳ್ತೀನಿ. ಅವನಪ್ಪ ಚೆನ್ನಾಗಿದ್ದಾನೆ ಅಂತ ಹೇಳ್ತಾರೆ, ನಗ್ತಾರೆ, ಸ್ಮೈಲ್ ಕೊಡ್ತಾರೆ. ಆಯಿತು. ಮತ್ತು ಫೋಟೋ ತೆಗ್ಸೋಕ್ಕೆ ನಾನು ಮುಂದಾಳತ್ವಾಗಿ ಹೋಗಲ್ಲ ಅವ್ರ ಜೊತೆ.
ಅವ್ರ ಸ್ವಭಾವ ನನಗೆ ಗೊತ್ತು. ಅವ್ರ ಫೋಟೋಕ್ಕೆ ಬರ್ತಾರೆ ಇವರು ಅಂತ ಜನರು ನನಗೇನು ಏನು ಕೇಳೋಕ್ಕೆ ಬರಲ್ಲ, ಇವರು ಏನು ಹೇಳೋಕ್ಕೂ ಬರಲ್ಲ. ನಾನು ಬರೋದು ಇವ್ರು ಜನರು ಇದಕ್ಕೆ ಫೋಟೋಕ್ಕೆ.
ಫೋಟೋಗೆ.
ಈಗ ನೀವೇ ರವಿಚಂದ್ರ ಸರ್ ಬಂದುಬಿಟ್ರೆ ನೀವೇನು ಮಾಡ್ತೀರಿ ಇವಾಗ? ಫಸ್ಟ್ ಮೊಬೈಲ್ ತೊಗೊಳ್ತೀರಿ, ಸೆಲ್ಫಿ ತೊಗೊಳ್ತೀರಿ, ಅವ್ರು ಮಾತಾಡ್ಸೋಕ್ಕೆ ನೀವು ಹೋಗಲ್ಲ.
ಹೌದು.
ಇದು ಯಾಕೆ ಅಂತ ಅವ್ರ ಕ್ವಶನ್. ಅದಕ್ಕೆ ನಾನು ಯಾವತ್ತೂ ಆದರೂ ಅವ್ರ ಜೊತೆ ಹೋಗ್ಬೇಕಾದ್ರೆ, ಅವ್ರು ಮಾತಾಡ್ಸ್ಬೇಕಾದ್ರೆ ಮೊಬೈಲನ್ನು ನಾನು ಯೂಸ್ ಮಾಡೋದು. ಅವರೇ ಆಮೇಲೆ ಏಯ್ ಅವರು ಬಾಜುಕ್ ನಿಂತಾರೆ ಹೇಳ್ತಾರೆ, ಸರ್ ನೀವು ಬನ್ನಿ ಸರ್ ತಗ್ಸೋ ಬನ್ನಿ. ಅವಾಗ ಇವ್ರು ಏಯ್ ಬಾರು ಅಂತ ಗೋನ್ ಹಾಕ್ತಾರೆ. ಅವಾಗ ನಾವು ನಿಲ್ತಾರೆ. ಈ ಮೊನ್ನೆ ಕೂಡ ರೀಸೆಂಟಾಗಿ ಹುಬ್ಳಿ ಶೂಟಿಂಗಿಗೆ ಬಂದಾಗ ಅದೇ ಥರ ಆಯಿತು. ಅವರೇ ಆಮೇಲೆ ಏ ಬಾರು ನಿಲ್ ಬಾ ಅಂತ ಕರೆದ್ರು, ತಗ್ಸ್ಕೊಂಡು. ಆಮೇಲೆ ಅವ್ರ ಮಗಳ ಮದುವೆಗೆ ನಮ್ಮ ಕುಟುಂಬ ಸಮೇತ ಇನ್ವೈಟ್ ಮಾಡಿದರು ನಮಗೆ, ಕುಟುಂಬ ಸಮೇತ ಬರಬೇಕಂತ. 2 ದಿನ ನಾವು ಮದುವೆಗೆ ಬಂದು ಆ ಒಂದು ರಾಜ ಯಾವುದು ಏನಂತಾರೆ ಅದಕ್ಕೆ,
ರಾಜವೈಭೋಗ.
ಆ ರಾಜ ವೈಭೋಗ ಅವತ್ತು ಕಂಡಿದ್ದು. ಅದು ನಾವು ಎಲ್ಲೋ ಒಂದು ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಅದು ಲೈವ್ ಆಗಿ ಅವತ್ತು ನಾವು ನೋಡಿದ್ದು. ಆ ಥರ ಮುಂದೆ ಎಲ್ಲಿ ನೋಡೋಕ್ಕೂ ಸಾಧ್ಯ ಇಲ್ಲ ಅಂತ ಒಂದು ಮದುವೆ ಮಾಡಿದ್ರು ಅವರು.
ಈಗ ನೀವು ರವಿ ಸರ್ ತರನೇ ಗೆಟಪ್ಪು, ಅವರ ಆ್ಯಕ್ಷನ್ಸು, ಆ್ಯಕ್ಟಿಂಗು ಎಲ್ಲ ಸೇಮ್ ಅವ್ರ ಥರನೇ ಇದೆ. ಸೊ ನೀವು ರಾಜೇಶ್ ಆಗಿದ್ದಾಗ ಹೇಗಿರ್ತಾರೆ ಅಂದ್ರೆ ಗೆಟಪ್ ಚೇಂಜ್ ಆಗ್ಬೋದು, ಹೌದು, ಈ ವಾಕಿಂಗ್ ಸ್ಟೈಲು, ಕುತ್ಕೊಳ್ಳೋದು, ಮಾತಾಡೋದು, ಸೊ ಇದೆಲ್ಲ ಸೇಮ್ ರವಿ ಸರ್ ತರನೇ ಇರುತ್ತಾ ಅಥವಾ ರಾಜೇಶ್ ಅವರು ಬೇರೆ ವಾಕಿಂಗ್ ಸ್ಟೈಲ್ ಅದೆಲ್ಲ ಇದೆಯಾ ಅಂತ?
ಅಂದರೆ ಅಲ್ಲಿ ಸ್ಟೇಜ್ ಮೇಲೆ ಸ್ವಲ್ಪ ಚೂರು ಬದಲಾವಣೆ ಆಗಬಾರ್ದು. ಎಲ್ಲೋ ಒಂದು ಕಡೆ ಮರೆತು ಬಿಟ್ಟು ನಾನು ರಾಜೇಶ್ ಆ್ಯಕ್ಟಿಂಗ್ ಮಾಡಿದ್ರೆ ನೋಡೋರಿಗೆ ಸರಿ ಅನ್ಸಲ್ಲ ಅದು.
ಹೌದು ಹೌದು.
ಅದಕ್ಕೆ ನಾನು ಪ್ರತಿದಿನ ಅವ್ರದ್ದೇ ಆದಂಥ ಒಂದು ಏನು ಸ್ಟೈಲ್ ಇರುತ್ತಲ್ಲ, ವಾಕ್ ಸ್ಟೈಲ್ ನೀವು ಹೇಳ್ದಂಗೆ ಕುತ್ಕೊಳ್ಳೋದಾಗಿರ್ಬೋದು, ಹಿಂಗೆ ಕೈ ಮೂವ್ಮೆಂಟ್ ಮಾಡೋದಾಗಿರ್ಬೋದು, ಅದನ್ನೇ ನಾನೇ ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ.
ಹ್ಮ್
ನಾವು ಕ್ಯಾಮ್ರಾ ಇದ್ದರೂ ಕೂಡ, ಈ ಸ್ಟೇಜು ಜನ ಆಡಿಯನ್ಸ್ ಮುಂದೆ ಇಲ್ಲಾಗೂ ಕೂಡ, ನಾ ಮನೇಲಿದ್ದರೂ ಕೂಡ ಅವ್ರದ್ದೇ ಆದಂಥ ಒಂದು ಸ್ಟೈಲ್ಗಳನ್ನು, ಬಾಡಿ ಲ್ಯಾಂಗ್ವೇಜನ್ನು ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಹೀಗಾಗಿ ನಾನು ಎಲ್ಲೋ ಮರೆತು, ಎಲ್ಲೋ ಯಾವುದೋ ವಿಚಾರದಲ್ಲಿ ನಾನು ಏನೋ ಕೈ ಮೂವ್ಮೆಂಟ್ ಮಾಡಲಿ, ಏನೋ ಒಂದು ಹೆಜ್ಜೆ ಇಡಲಿ, ಅದು ನೋಡೋರ ಕಣ್ಣಿಗೆ ಏನು ಅನಿಸುತ್ತೆ, ಅವ್ರಂಗೆ ಅನಿಸ್ಬಿಡುತ್ತೆ.
ಹೌದು ಹೌದು.
ನಾ ಎಲ್ಲೋ ಮರೆತು ಹಾಗೆ ಇಟ್ಟಿರ್ತೀನಿ ನಾನು, ಅವ್ರಂಗೆ ರೂಢಿ ಆಗ್ಬಿಟ್ಟಿರುತ್ತಲ್ಲ. ಈಗ ನನಗೆ ಬೇರೆ ಅನಿಸಲ್ಲ ಇವಾಗ.
ರಾಜೇಶ್ ಅವರಿಗೆ ಫೇವ್ರೆಟ್ ಹೀರೋ ಯಾರು?
ಇದನ್ನು ಕೇಳಕತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರು.
ಓಕೆ.
ಯಾಕೆಂದರೆ ಅವ್ರ ಫಸ್ಟ್ ಫಿಲ್ಮ್ ಕುರಗೋಲವ ಅಂತ ಒಂದು ಪಿಕ್ಚರಲ್ಲಿ ರಾಜ್ಕುಮಾರ್ ಮಗನ ಪಾತ್ರ ಮಾಡಿದ್ರು ಅವರು, ರವಿ ಸರ್.
ಹ್ಮ್ ಹ್ಮ್
ಒಂದು 7-8 ವರ್ಷ ಇದ್ದರು ಅವರು. ಆವಾಗಲಿಂದ ಅವರಿಗೆ ಒಂದು ಆಶೀರ್ವಾದ ಸಿಕ್ಕಿದೆ ಡಾಕ್ಟರ್ ರಾಜ್ಕುಮಾರ್ ಅವರು. ಹೀಗಾಗಿ ಅವ್ರ ಮನೆತನದವ್ರಿಗೆ ಇವತ್ತಿಗೂ ಅವ್ರ ಕುಟುಂಬಕ್ಕೆ ಭಾಳ ಪ್ರೀತಿ ಅವರು.
ಇನ್ನು ರವಿಚಂದ್ರನ್ ಸರ್ ಅವರ ಸಿನಿಮಾಗಳಲ್ಲಿ ನಿಮಗೆ ಇಷ್ಟವಾದಂತಹ, ಅಂದ್ರೆ ಫೇವ್ರೆಟ್ ಮೂವಿ ಅಂತ ಇರುತ್ತಲ್ಲ, ಸೊ ನಿಮಗೆ ಅವರ ಮೂವೀಸ್ ಅಲ್ಲಿ ಫೇವ್ರೆಟ್ ಮೂವಿ ಯಾವುದು? ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇದೇ ಮೂವಿ ಅಂತ ಇರುತ್ತಲ್ಲ.
ನನಗೆ ಎಲ್ಲ ಫಿಲ್ಮು ಫೇವ್ರೇಟ್.
ಅಲ್ಲ, ಪರ್ಟಿಕ್ಯುಲರ್ ಆಗಿ ಒಂದು ನಂಗೆ ತುಂಬಾ ಇಷ್ಟ ಅಂತ ಇರುತ್ತಲ್ವಾ?
ಯಾವುದು ಮಲ್ಲ ಪಿಕ್ಚರ್ ನನಗೆ ಫುಲ್ಲು. ಮತ್ತು ಪ್ರತಿಯೊಂದು ಸ್ಟೇಜಿಗೆ ಹೋದಲ್ಲೂ ಒಂದು ಮಲ್ಲ ಸಿನಿಮಾದಲ್ಲಿ ಒಂದು ಸಾಂಗ್ ಇದ್ದೇ ಇರುತ್ತೆ. ನಾನು ಮಾಡುವ ಆ್ಯಕ್ಟಿಂಗ್ ಜನ ಫುಲ್ ಇಷ್ಟಪಡೋದು, ನಾನು ಇಷ್ಟಪಡ್ತೀನಿ. ಹೀಗಾಗಿ ಅದನ್ನು ಬಿಟ್ಟರೆ ಪ್ರೇಮ ಲೋಕ, ಇಲ್ಲಾಂದರೆ ಯಾರನ್ನು ಚಲಿವೆ.
ನೀವು ಇಲ್ಲೋರ್ಗೂ ಬಂದಿದ್ದೀರಾ, ಅವ್ರ ತರ ಆಕ್ಟ್ ಮಾಡಿಸ್ದೆ ನಾವು ಕಳ್ಸ್ಬಿಡ್ತೀವಾ? ಅವ್ರ ತರ ಆಕ್ಟ್ ಮಾಡಿನೇ ನೀವು ಹೋಗ್ಬೇಕು, ಮಾಡ್ಸೇ ಮಾಡಿಸ್ತೀವಿ.
ಆ್ಯಕ್ಟಿಂಗ್ ಮಾಡಬೇಕು. ನೀವು ಕರೆಸ್ಬಿಟ್ಟು, ಕ್ರೇಜಿ ಸ್ಟಾರ್ ಕರೆಸ್ಬಿಟ್ಟು ಒಂದು ಹುಡುಗಿನೂ ಕೂಡಿಸಿಲ್ಲ, ಒಂದು ಹೂವನೂ ಇಟ್ಟಿಲ್ಲ ನೀವು.
ಎಸ್, ಕರ್ಸೋಣ ಕರ್ಸೋಣ ಕರ್ಸೋಣ, ಖಂಡಿತ.
ಏನು ಮಾಡೋದು ಇವಾಗ?
ಹೌದು, ರವಿ ಸರ್ ಅಂದ ತಕ್ಷಣ ನಿಜ ನಿಜ, ಹೌದು
ಅಷ್ಟೊಂದು ಹುಡುಗಿ ಆದ್ರೂ ಬೇಕಲ್ವಾ? ಹಾಂ, ನಾನು ಅವಾಗಿಂದ ನೋಡ್ತಾ ಇರ್ತೀನಿ, ಏನೂ ಇಲ್ಲ, ಒಂದು ಹೂವು ಇಲ್ಲ, ಒಂದು ಹೆಣ್ಣು ಇಲ್ಲ. ಕಡೆ ನೀವಾದ್ರೂ ಬರ್ತೀರ ಅಂದ್ರೆ ಪಾಪ ನೀವು ಆ್ಯಂಕರಿಂಗ್ ಮಾಡೋಕ್ಕಾಗಲ್ಲ.
ಹೌದು ಹೌದು, ನಿಜ ನಿಜ. ಇನ್ನು ನೀವು ನಾನ್ ರವಿ ಸರ್ ತರ ಕಾಣಿಸ್ತಾ ಇದ್ದೀನಿ ಅಂತ ಗೊತ್ತಾದ ಮೇಲೆ ನೀವು ಅವರನ್ನ ಇಷ್ಟಪಡೋದಕ್ಕೆ ಶುರು ಮಾಡಿದ್ರ, ಅಥವಾ ನಿಮ್ಗೆ ಫಸ್ಟಿಂದನೂ ಅವರಂದ್ರೆ ಇಷ್ಟ ಇತ್ತಾ?
ನಾನು ಚಿಕ್ಕವನಿಂದ ಅವರು ಪ್ರಪ್ರಥಮ ಪಿಕ್ಚರ್ ನೋಡಿದ್ದು ಪ್ರೇಮಲೋಕ. ನಾನು ಚಿಕ್ಕವನು ಅವಾಗ. ಆವಾಗಲಿಂದ ಅವ್ರ ಮೇಲೆ ಒಂದು ಮೋಹ, ಅವ್ರ ಸಾಂಗ್ ಆಗಿರ್ಬೋದು, ಅವ್ರ ಸ್ಟೋರಿ ಆಗಿರ್ಬೋದು. ನಾವು ಎಷ್ಟೋ ಸರ್ತಿ ನಾವು ಚಿಕ್ಕವನಿದ್ದಾಗ ನಮ್ಮ ಹಳ್ಳಿಯಲ್ಲಿ ಥಿಯೇಟ್ರು, ಓಪನ್ ಥಿಯೇಟ್ರ್ ಇರ್ತಿತ್ತು ನಮ್ಮಲ್ಲಿ. ಅಂದರೆ ಬಯಲು ಜಾಗದಲ್ಲಿ ಸ್ಕ್ರೀನ್ ಹಾಕಿಬಿಟ್ಟು ನೈಟು ಫಿಲ್ಮ್ ತೋರಿಸ್ತಿದ್ರು ಅವ್ರಿಗೆ. ನಾವು ಎಷ್ಟೋ ಸರ್ತಿ ನನ್ನ ಹುಚ್ಚು ಹೆಂಗಂದರೆ, ಅವ್ರು ಬಂದಿದ್ದಾರೆ, ಪಡದೆ ಹಿಂದೆ ಇದ್ದಾರೆ ಅವರು ಅಂತ ಮಧ್ಯೆ ಮಧ್ಯೆ ನಾನು ಹಿಂಗೆ ಹೋಗಿ ಹಿಂದ್ಗಡೆ ಪಡದೆಯಿಂದ ನೋಡ್ಕೊಂಡು ಬರ್ತಿದ್ದೆ ನಾನು. ಆ ಥರ ಒಂದು ಮೂಡು ಅಪ್ಸೆಟ್ ಆಗಿತ್ತು ನನಗೆ. ಅಂದರೆ ಹಿಂದೆ ಇರ್ತಾರೆ ಅವರು ಅಂತ ನಮ್ಮದು ಏನೋ ಒಂದು ಕಲ್ಪನೆ ಅವಾಗ. ಆ ಥರ ಒಂದು ಹುಚ್ಚು ನಮಗೆ, ಅವ್ರು ನೋಡಬೇಕು, ಅಲ್ಲಿ ಇರ್ತಾರೆ ಅವ್ರು ಬಂದಿರ್ತಾರೆ ಅಂತ ಹಿಂಗೆ ಒಂದು ಹುಚ್ಚು ಅವಾಗ.
ಇನ್ನು ಇದೆಲ್ಲ ಓಕೆ. ಈ ವಿಚಾರದಲ್ಲೂ ಕೂಡ ನನ್ನ ಪ್ರಕಾರ ನೀವು ನಿಮ್ಮ ಜೀವನದಲ್ಲಿ ಒಂದು ಕಹಿ ಘಟನೆ ಅನ್ನೋದನ್ನ ಅನುಭವಿಸಿರ್ತೀರ. ಯಾಕಂದ್ರೆ ಎಲ್ಲರ ಜೀವನದಲ್ಲೂ ಕಹಿ ಸಿಹಿ ಎರಡೂ ಇದ್ದೇ ಇರತ್ತೆ. ಈ ಗೆಟಪ್ ಬಂದ ಮೇಲೂ ಕೂಡ ಏನಾದ್ರೂ ಒಂದು ಈ ಒಂದು ಘಟನೆನ ಮರೆಯೋದಕ್ಕಾಗೋದೇ ಇಲ್ಲ ಅಂತಂದ್ರೆ ಅದೇನು ಅಂತ?
ಒಂದು ಸತಿ ನಾನು ವೇದಿಕೆ ಕೊಡುವಾಗ, ಅಂದರೆ ಇದು ಸ್ಟೇಜ್ ಹತ್ತಕ್ಕಿಂತ ಬಿಫೋರು ನಾನು ವೇದಿಕೆ ಹೋಗ್ತಿರುವಾಗ ಕಾಲಲ್ಲಿ ಏನೋ ಒಂದು ಎಡವಟ್ಟಾಗಿ ನಾನು ಅವತ್ತು ಬೀಳ್ತೀನಿ ನಾನು ಕೆಳಗಡೆ. ಅವಾಗೆ ನನ್ನ ಮೊಣಕಾಲು ನೋವು ಫ್ರ್ಯಾಕ್ಚರ್ ಆಗುತ್ತೆ. ಆದರೂ ಕೂಡ ಅವತ್ತು ಆ ನೋವು ಇಟ್ಕೊಂಡು ಆ ಸಾಂಗ್ ಆಫ್ ಮಾಡಲ್ಲ ನಾನು. ಸ್ಟೇಜ್ ಮೇಲೆ ಒಂದು ಎಂಟ್ರಿ ಕೊಡ್ತೀನಿ ನಾನು. ಅವ್ರು ನೋಡೋರು ಕಾಣಲ್ಲ ಜನರಿಗೆ, ಇದ್ದಿದ್ದಕ್ಕಷ್ಟೇ ಗೊತ್ತು ಅವರಿಗೆ. ನನ್ನ ಒಳಗಡೆ ನೋವು ಏನಿದೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಅವತ್ತೊಂದು ಎಟ್ಟು ಮಾಡಿ ಆ ಸಾಂಗ್ ಪೂರ ಕಂಪ್ಲೀಟ್ ಮುಗಿಸಿ ನಾನು ಮನೆಗೆ ಬಂದಮೇಲೆ ಅದು ತುಂಬ ನೋವಾಯಿತು. ಆವಾಗ ನನ್ನ ಮನೆಗೆಲ್ಲ ಫ್ಯಾಮಿಲಿಯವರು ಮೆಂಬರ್ಸ್ ಏನು ಮಾಡಿಬಿಟ್ರು, ಇನ್ನು ಮುಂದೆ ನೀನು ಈ ವೇದಿಕೆ ಮಾಡೋದು ಬೇಡಪ್ಪ, ಈ ಥರ ಆಗ್ತಿರ್ತಾವೆ, ಈ ಥರ ಆಗ್ತಿರ್ತಾವೆ, ಬೇಡ, ಇದು ಯಾಕೋ ನಮ್ಗೆ ಸರಿ ಹೋಗ್ತಾ ಇಲ್ಲ, ಏನೇನೋ ಪ್ರಾಬ್ಲಮ್ ಬರ್ತಾ ಹೋಗುತ್ತೆ, ಬೇಡ ಅಂತ ಒಂದು ಮಾತು ಹೇಳಿಬಿಡ್ತಾರೆ. ಆವಾಗೆ ನಾನು ಸುಮಾರು ಒಂದು ವಾರ ಫುಲ್ ಅಪ್ಸೆಟ್ ಆಗಿಬಿಡ್ತೀನಿ. ಅವಾಗ ನನ್ನ ಜೀವನ ಇಲ್ಲಿ ಮುಗಿತಪ್ಪ, ನಂದು ಏನಿಲ್ಲ ಅಲ್ಲ, ಬದುಕೋದಕ್ಕೆ ದಾರಿ ಇತ್ತು ನನಗೆ. ನನ್ನ ಫೋಟೋಗ್ರಫಿ ಜೀವನ ಇತ್ತು, ನಂದು ಬಟ್ಟೆ ಶಾಪ್, ರೆಡಿಮೇಡ್ ಶಾಪ್ ಬಿಸ್ನೆಸ್ ಇದೆ. ಬಟ್ ಇದು ಮುಖ್ಯ ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಇದನ್ನು ಬಿಟ್ಟರೆ ನನಗೆ ಆಗಲ್ಲ, ಏನಪ್ಪ ಇದು ಈ ಥರ ಮನೇಲಿ ಹೇಳ್ಬಿಟ್ರೆ ಹೆಂಗೆ ಹೋಗ್ಬೇಕು? ಒಬ್ಬ ಕಲಾವಿದರಿಗೆ ಅದಕ್ಕೆ ಕುಟುಂಬದವ್ರ ಸಪೋರ್ಟ್ ಇದ್ರೇ ಅವ್ರು ಕಲಾವಿದ ಆಗಕ್ಕೆ ಸಾಧ್ಯ, ಇಲ್ಲಾಂದ್ರೆ ಆಗಕ್ಕೆ ಸಾಧ್ಯ ಇಲ್ಲ.
ನಿಜ ನಿಜ.
ಅದಕ್ಕೆ ಅವರೇ ಈ ಥರ ಅಂದ್ಬಿಟ್ರೆ ಹೆಂಗಪ್ಪ ಅಂತ ನಾನು ಒಂದು ವಾರ ಮಾತ್ರ ಅವತ್ತು ಫುಲ್ ಅಪ್ಸೆಟ್ ಆಗಿಬಿಟ್ಟಿದ್ದೆ. ಅವಾಗೆ ಅದು ಮತ್ತೇನೋ ಒಂಚೂರು ನಮ್ಮ ರಿಲೇಷನ್ ಎಲ್ಲರೂ ಸೇರಿ ಒಂಚೂರು ಏನೋ ಮಾತಾಡಿದರು, ಈ ಥರ ಮಾಡು, ಈ ಥರ ಮಾಡು, ಈ ಥರ ಮುಂದೆ ಆಗಲ್ದಂಗೆ ಮೇಂಟೈನ್ ಮಾಡಪ್ಪ ಅಂತ ಹೇಳಿದರು. ಏನೋ ಮತ್ತು ಅಲ್ಲಿಂದ ಹೊಳ್ಳಿ ವಾಪಸ್ ನಮಗೆ ರಿಟರ್ನ್ ಅವರು ಸಪೋರ್ಟ್ ಮಾಡೋಕೆ ಹತ್ತಿದ್ರ ಮೇಲೆ ನನಗೆ ಈಗ ಇಲ್ಲಿವರೆಗೆ ಬಂದು ಕುತ್ಕೊಳ್ಳೋಕ್ಕೆ ಆಗಿದೆ.
ನಿಜ ನಿಜ. ಓಕೆ, ಜೂನಿಯರ್ ರವಿಚಂದ್ರನ್ ರವರು ಈ ಮುಖಾಂತರ ನಿಮ್ಮನ್ನ ಪ್ರೀತಿ ಮಾಡುವಂತಹ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ನನ್ನ ಮೇಲಿಟ್ಟಂಥ ಎಲ್ಲ ಕರ್ನಾಟಕದ ಅಭಿಮಾನಿಗಳಿಗೆ, ನೀವು ರವಿ ಸರ್ಗೆ ಇಟ್ಟಂಥ ಪ್ರೀತಿ ಅಭಿಮಾನ ನನಗೆ ಇಟ್ಟಿದ್ರಲ್ಲ, ನಿಮ್ಮ ಆಶೀರ್ವಾದ, ನಿಮ್ಮ ಒಂದು ಏನದು ಖುಷಿ, ನಿಮ್ಮ ಖುಷಿಗೋಸ್ಕರ ನಾನು ಮಾಡ್ತಾ ಇರೋದು. ಯಾಕಂದರೆ ರವಿಚಂದ್ರನ್ ಸರು ಪ್ರತಿಯೊಂದು ಗಲ್ಲಿ ಗಲ್ಲಿ ಹಳ್ಳಿ ಒಳಗೂ ಅವ್ರು ಬಂದು ನಿಂದ್ರಕ್ಕಾಗಲ್ಲ. ಅವ್ರಿಗೆ ಆಸೆ ಇರುತ್ತೆ, ಏನು ರವಿ ಸರ್ನು ಒಂದು ಸರಿ ಆದ್ರೂ ನೋಡಬೇಕಪ್ಪ ಅಂತ ಆಸೆ ಇರುತ್ತೆ ಜನಕ್ಕೆ.
ಹೌದು ಹೌದು,
ಬಟ್ ಎಲ್ಲ ಕಡೆ ಅವ್ರು ಸಿಗಕ್ಕೆ ಸಾಧ್ಯ ಇಲ್ಲ. ಈಗ ಅವ್ರ ರೂಪದಲ್ಲಿ ನಾವು ಒಂದು ಸೆಕೆಂಡ್ ಆದ್ರೂ ಅವರ ಅಂತ ತಿಳ್ಕೊಂಡು ಅವ್ರ ಮನಸ್ಸಲ್ಲಿ ಒಂಚೂರು ಖುಷಿ ಪಡ್ತಾರಲ್ಲ, ಆ ಖುಷಿಗೋಸ್ಕರ ನಾನು ಮಾಡ್ತಿರೋದು.
ನಿಜ.
ನೀವು ಏನು ಅನ್ಕೋಬೇಡಿ, ಯಾಕಂದರೆ ಎಷ್ಟೋ ಜನ ಕೆಲವು ಕಡೆ ರವಿಚಂದ್ರನ್ ಸರ್ ಅಂತ ತಿಳ್ಕೊಂಡೇ ಮನೆಗೆ ಹೋಗಿರ್ತಾರೆ, ಗೊತ್ತಾಗದೆ ಇವ್ರು ಜೂನಿಯರಪ್ಪ ಅಂತ ಅಂದ್ಕೊಂಡ್ರಂಗಿಲ್ಲ, ಅವ್ರು ರವಿ ಸರ್ ಅಂದ್ಕೊಂಡ್ಬಿಟ್ಟಿರ್ತಾರೆ. ಏನೋ ರವಿಚಂದ್ರನ್ ಸರ್ ನೋಡಿದೆ, ನಾನು ಹಾಯ್ ಅಂದೆ, ಮೀಟ್ ಆದೆ ಅಂತ ಅವರು ಒಂದು ಖುಷಿಯಲ್ಲಿ ಮನೆಗೆ ಹೋಗ್ತಾ ಇರ್ತಾರೆ.
ಅವ್ರ ಜೊತೆ ಒಂದ್ ಸೆಲ್ಫಿ ತಗೊಂಡೆ.
ಹಾಂ, ಮನೆಗೆ ಹೋಗುವವರೆಗೂ ಅವ್ರಿಗೆ ಅದೇ ಖುಷಿಯಲ್ಲಿ ಹೋಗ್ತಾರೆ ಅವರು. ಸಾಕು, ಮನೆಗೆ ಹೋದ್ಮೇಲೆ ಅವ್ರ ಮಗು ಏನೋ ಯಾರೋ ನೋಡಿ ಅಲ್ಲ ಇವರು ಡೋಪಿ ಅವರು ಅಂತ ಹೇಳ್ತಾರೆ. ಬಟ್ ಅಲ್ಲಿವರೆಗೂ ಖುಷಿ ಹೋಗ್ತಾರಲ್ಲ, ನನಗೆ ಆ ಖುಷಿ ಬೇಕು. ದಯವಿಟ್ಟು ಆ ಥರ ಆದವರಿಗೆ ಈ ಚಾನಲ್ ಮುಖಾಂತರ ನಾನು ಹೇಳ್ಕೊಳ್ಳೋದು, ನಾನು ಅಹಂಕಾರದಿಂದ ನಿಮಗೆ ಧೂಪ ಅಂತ ಹೇಳ್ಬೋದಾಗಿತ್ತು, ಬಟ್ ನಿಮ್ಮ ಖುಷಿ ಅಲ್ಲಿ ಮನೆಗೆ ಹೋಗುವವರೆಗೂ ಖುಷಿ ಸಿಗಲಿ ಅಂತ ನಾನು ಮಾಡಿದ ಉದ್ದೇಶ. ಬೇರೆ ರೀತಿಯಿಂದ ತಿಳ್ಕೊಂಡು ನನ್ನ ಮೇಲೆ ನಿಮ್ಮ ಪ್ರೀತಿ ಅಭಿಮಾನ ಕಡಿಮೆ ಮಾಡಬೇಡಿ. ನನಗೂ ಕೊಡಿ, ಅವ್ರಿಗೆ ಕೊಡಿ, ನನ್ನ ಒಂದು ವೃತ್ತಿಗೆ ಬೆಲೆ ಕೊಡಿ ಅಂತ ಹೇಳ್ತಾರೆ.
ಈಗ ನಾವು ರವಿ ಸರ್ ಹತ್ರ ಡ್ಯಾನ್ಸ್ ಮಾಡಿಸ್ದೆ ಅವ್ರನ್ನ ಹಾಗೆ ವಾಪಸ್ ಕಳ್ಸಕ್ಕಾಗತ್ತಾ? ನೋವೇ ಚಾನ್ಸೇ ಇಲ್ಲ, ಡ್ಯಾನ್ಸ್ ಮಾಡ್ಸೇ ಮಾಡಿಸ್.
ಒಂದು ಹುಡುಗಿ ಬೇಕಲ್ವಾ?
ಕರೆಸ್ತೀವಿ. ಅದಕ್ಕೂ ಮುನ್ನ ಇನ್ನೊಂದು ಡೈಲಾಗ್ ಬರ್ಲಿ ಪ್ಲೀಸ್.
ಕ್ರಾಂತಿ ಚಿತ್ರದ ಒಂದು ಡೈಲಾಗ್ ಹೇಳ್ಬೋದು.
ಓಕೆ ಸರ್, ಹೇಳಿ.
ಎಲ್ಲರೂ ಶಾಲೆಯಲ್ಲಿ ಸರಸ್ವತಿ ಪೂಜೆ ಮಾಡಿದರೆ ಇವನು ಆಯುಧ ಪೂಜೆ ಮಾಡ್ತಾನೆ ನನ್ನ ಮಗ.
ಎಸ್, ನಿಜಕ್ಕೂ ಕೂಡ ಇಷ್ಟೊತ್ತು ನಮ್ಮ ಜೊತೆ ಕುಳಿತುಕೊಂಡು ನಿಮ್ಮ ಜೀವನದ ಬಗ್ಗೆ, ಅಂದ್ರೆ ರಾಜೇಶ್ ಅವರ ಜೀವನದ ಬಗ್ಗೆ ಇರಬಹುದು, ಹಾಗೆ ಜೂನಿಯರ್ ರವಿಚಂದ್ರನ್ ಅವರ ಜೀವನದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡ್ರಿ. ನಮಗೂ ಕೂಡ ಖುಷಿ ಆಯ್ತು. ಇನ್ನು ನೀವು ಮುಂದಿನ ದಿನಗಳಲ್ಲಿ ಎತ್ತರಕ್ಕೆ ಬೆಳಿಬೇಕು ಅಂತ ನಾವು ಕೂಡ ಆಶಿಸ್ತೀವಿ.